ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಆಷಾಢ ಶುಕ್ರವಾರದಂದು ಚಾಮುಂಡೇಶ್ವರಿ ದೇವಿಯ ದರ್ಶನವನ್ನು ಯಾಕೆ ಪಡಿಬೇಕು, ಯಾಕೆ ಅಮ್ಮನವರ ಪೂಜೆಯನ್ನು ನಾವು ವಿಶೇಷವಾಗಿ ಆಷಾಢ ಮಾಸದ ಶುಕ್ರವಾರದಂದು ಮಾಡಬೇಕು ಅಂತ ಇವತ್ತಿನ ವಿಡಿಯೋಲ್ಲಿ ತಿಳಿಸಿಕೊಡ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರೀದೆಲ್ಲ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಸಾಮಾನ್ಯವಾಗಿ ಒಂದೊಂದು ಮಾಸಕ್ಕೆ ಒಂದೊಂದು ವಿಶೇಷತೆ ಖಂಡಿತವಾಗ್ಲೂ ಇರುತ್ತೆ. ಆಷಾಢ ಮಾಸ ಅಂದರೆ ತುಂಬಾ ಶ್ರೇಷ್ಠವಾದ ಮಾಸ ಅಂತ ಹೇಳ್ಬೋದು. ಆಷಾಢ ಮಾಸವನ್ನು ಶೂನ್ಯ ಮಾಸ ಅಂತ ಕರೆಯಲಾಗುತ್ತೆ. ಈ ಒಂದು ಮಾಸನ ಅಶುಭ ಮಾಸ ಅಂತ ಕೂಡ ಹೇಳ್ತಾರೆ. ಈ ಒಂದು ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಲ್ಲ, ಆದರೆ ಪೂಜೆ ಪುನಸ್ಕಾರಗಳಿಗೆ ಇದು ಒಂದು ಶ್ರೇಷ್ಠವಾದ ಮಾಸ ಅಂತ ಹೇಳ್ಬೋದು. ಅದರಲ್ಲೂ ಈ ಒಂದು ಮಾಸದಲ್ಲಿ ಬರುವಂತಹ ಶುಕ್ರವಾರ ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಅದರಲ್ಲೂ ದೇವಿಯ ಆರಾಧನೆಗೆ ಇದು ತುಂಬಾ ಶ್ರೇಷ್ಠವಾದ ಮಾಸ ಅಂತ ಹೇಳ್ಬೋದು. ಈ ಒಂದು ಮಾಸದಲ್ಲಿ ಮಾಡುವಂತಹ ಪೂಜೆ ಪುನಸ್ಕಾರಗಳಿಗೆ ಹೆಚ್ಚಿನ ಒಂದು ಫಲ ಬೇಗನೆ ಸಿಕ್ಕುತ್ತೆ. ಆಷಾಢ ಮಾಸದಲ್ಲಿ ಹೆಚ್ಚಾಗಿ ದೇವಿಯನ್ನು ಆರಾಧನೆ ಮಾಡ್ತಾರೆ. ಅಷ್ಟು ವಿಶೇಷ ಆಷಾಢ ಶುಕ್ರವಾರಕ್ಕೆ ಇದೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಆಷಾಢ ಶುಕ್ರವಾರ ಅಂದೊಡನೆ ನೆನಪಾಗೋದು ಯಾವ್ದು ಹೇಳಿ? Chamundi betta. ಹೌದು, ಅಸಂಖ್ಯಾತ ಭಕ್ತಾದಿಗಳು Chamundi ಬೆಟ್ಟಕ್ಕೆ ಹೋಗಿ ಅಮ್ಮನವರ ದರ್ಶನ ಮಾಡ್ತಾರೆ. ಯಾಕೆಂದರೆ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಡೆಯುತ್ತೆ, ವಿಶೇಷವಾದಂತಹ ಅಲಂಕಾರ ಕೂಡ ಇರುತ್ತೆ ಅನ್ನುವಂಥ ಉದ್ದೇಶಕ್ಕೆ. ಹಾಗೆ ಇನ್ನೊಂದು ಹೇಳಬೇಕು ಅಂದರೆ, ಆಷಾಢ ಶುಕ್ರವಾರಕ್ಕೆ ಇರುವಂತಹ ಮಹತ್ವವೇನು? ಆಷಾಢ ಶುಕ್ರವಾರನೇ Chamundi ಬೆಟ್ಟದಲ್ಲಿ ಯಾಕೆ ಅಸಂಖ್ಯಾತ ಭಕ್ತರು ಹೋಗಿ ದೇವಿಯ ದರ್ಶನವನ್ನು ಪಡೀತಾರೆ ಅಂದರೆ, Chamundi ದೇವಿ ಭಕ್ತರನ್ನು ಹರಿಸಲು ಬರ್ತಾರೆ ಅನ್ನುವಂಥ ಒಂದು ನಂಬಿಕೆ ಇರೋದ್ರಿಂದ, ಹಾಗೆಯೇ ವಿಶೇಷ ದೈವಿಕ ಆಶೀರ್ವಾದವನ್ನು ಪಡೆದಂತಹ ಒಂದು ಅನುಭವ ಭಕ್ತರಿಗೆ ಆಗುತ್ತೆ. ನಾನು ಮುಂಚೆನೇ ಹೇಳಿದ ಹಾಗೆ ಪ್ರತಿದಿನ ಮಾಡುವಂತಹ ಒಂದು ಅಲಂಕಾರಕ್ಕೂ ಆಷಾಢ ಮಾಸದಲ್ಲಿ ಅಮ್ಮನವ್ರಿಗೆ ಮಾಡುವಂತಹ ಅಲಂಕಾರಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ವಿಶೇಷವಾದ ಅಲಂಕಾರದ ದರ್ಶನವನ್ನು ಕೂಡ ನೀವು ಮಾಡ್ಬೋದು. ಹಾಗೆಯೇ ಮಂತ್ರ ಪಠಣೆಗಳನ್ನು ಕೇಳ್ಬೋದು. ದೇವಿಗೆ ಮಾಡುವಂತಹ ಒಂದು ಪೂಜೆಯಲ್ಲಿ ನೀವು ಪಾಲ್ಗೊಳ್ಬೋದು. ಇನ್ನೊಂದು ಹೇಳಬೇಕು ಅಂದರೆ, ಈ ಒಂದು ಆಷಾಢ ಮಾಸದಲ್ಲಿ ನಿಮ್ಮ ಇಷ್ಟಾರ್ಥ ಏನೇ ಇದ್ರೂ ಅದನ್ನು ನೀವು ದೇವಿ ಹತ್ರ ಕೇಳಿಕೊಂಡ್ರೆ ಅದು ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಇದು ತುಂಬ ವಿಶೇಷವಾದಂತಹ ಮಾಸ ಆಗಿರೋದ್ರಿಂದ ನೀವು ಭಕ್ತಿಯಿಂದ ಮಾಡುವಂತಹ ಪೂಜೆಗೆ ನಿಮಗೆ ಬೇಗನೆ ಫಲ ಸಿಕ್ಕುತ್ತೆ. ಹಾಗಾಗಿ ಈ ಒಂದು ಆಷಾಢ ಶುಕ್ರವಾರ ತುಂಬಾ ಶ್ರೇಷ್ಠವಾದದ್ದು ಆದುದರಿಂದ ಪ್ರತಿಯೊಬ್ಬರು ಕೂಡ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸ್ತಾರೆ, ದೀಪಾರಾಧನೆಯನ್ನು ಮಾಡ್ತಾರೆ, ಕುಂಕುಮಾರ್ಚನೆ ಮಾಡಿಸೋದು, ಮಡ್ಲಕ್ಕಿಯನ್ನು ಕೊಡೋದು, ಇದೆಲ್ಲ ತುಂಬಾ ಒಳ್ಳೆಯದು. ಹಾಗೆ ಇನ್ನೊಂದು ಹೇಳಬೇಕು ಅಂದರೆ, ನಿಮ್ಮ ಜೀವನದಲ್ಲಿ ಇರುವಂತಹ ಕಷ್ಟಗಳೆಲ್ಲ ನಿವಾರಣೆ ಆಗಬೇಕು ಅಂದರೆ ನೀವು ಈ ಒಂದು ಆಷಾಢ ಮಾಸದಲ್ಲಿ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಲೇಬೇಕು. ಮುಖ್ಯವಾಗಿ ಇನ್ನೊಂದು ಹೇಳಬೇಕು ಅಂದರೆ, ಆಷಾಢ ಶುಕ್ರವಾರವು ತುಂಬ ಶ್ರೇಷ್ಠ ಅಂತ ನಾನು ಹೇಳಿದೆ. ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರದಲ್ಲಿ ಒಂದು ಶುಕ್ರವಾರ Chamundi ದೇವಿಯ ಜಯಂತಿ, ಅಂದರೆ Chamundi ದೇವಿಯ ಜನ್ಮದಿನ ಬರುತ್ತೆ. ಹಾಗಾಗಿ ಆಷಾಢ ಮಾಸ ತುಂಬಾ ಶ್ರೇಷ್ಠ. ಅದರಲ್ಲೂ ಆಷಾಢ ಶುಕ್ರವಾರ ಅಂತೂ ತುಂಬಾ ಶುಭ ಅಂತಲೇ ಹೇಳ್ಬೋದು. ಆಷಾಢ ಶುಕ್ರವಾರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.